ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಒಂದು ಮಧ್ಯಾಹ್ನ ಮೇಲೆ ನಾವು ಗುಡ್ನಾಪುರ ಕೆರೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಗುಡ್ನಾಪುರ ಕೆರೆ ಅಲ್ಲಿ ಬಂಗಾರೇಶ್ವರ ದೇವಸ್ಥಾನ ಎಲ್ಲ ಇದೆ. ಒಂದು ಡ್ರೋನ್ ಶೂಟ್ ಮಾಡ್ಕೊಂಡು ಬರೋಣ ಅಂತ ಮಧ್ಯಾಹ್ನ ಮೇಲೆ ಹೊರಟಿದ್ದೀವಿ. ಅಲ್ಲಿ ಹೋದ್ಮೇಲೆ ಒಂದಷ್ಟು ಹಿಡನ್ ಪ್ಲೇಸ್ ಎಲ್ಲ ಇದೆ ಅಂತ ಗೊತ್ತಾಯಿತು. ನಾವು ಇನ್ನೂ ನೋಡಿರಲಿಲ್ಲ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಬನ್ನಿ ನೋಡ್ತಾ ಹೋಗೋಣ. ನಮ್ಮ sirsi ಯಿಂದ ಬನವಾಸಿ ರೋಡಲ್ಲಿ ಹದಿನೆಂಟು ಕಿಲೋಮೀಟರ್ ಬಂದರೆ ಗುಡ್ನಾಪುರ ಸಿಗುತ್ತೆ. ಶ್ರೀ ಬಂಗಾರೇಶ್ವರ ದೇವಸ್ಥಾನ ಗುಡ್ನಾಪುರ, ವಿಶಾಲವಾದ ಕೆರೆ, ಒಂದು ದೇವಸ್ಥಾನ ಇದೆ. ಮಳೆಗಾಲದಲ್ಲಿ ಈ ದೇವಸ್ಥಾನ ನೀರಲ್ಲಿ ಮುಳ್ಕೊಂಡಿರುತ್ತೆ. ಹಿಂದ್ಗಡೆ ವಿಶಾಲವಾದ ಕೆರೆ ಇದೆ, ನೋಡ್ತಾ ಹೋಗೋಣ ಬನ್ನಿ. ಇವಾಗ ಬನವಾಸಿಯಿಂದ ಕೇವಲ ಆರು ಕಿಲೋಮೀಟರ್ ದೂರ ಇದೆ.
ಗಟ್ಟಿಯ ಗಟ್ಟಿ ಗಟ್ಟಿ.
ಪೂಜೆ ಎಲ್ಲ ಮುಗಿದ್ಮೇಲೆ ಬಾಗಿಲು ಹಾಕಿಡ್ತಾರೆ. ನಾವು ಹೋಗಿರೋದು ಮಧ್ಯಾಹ್ನ ಮೇಲೆ ಅಲ್ವಾ, ಸೊ ಕ್ಲೋಸ್ ಇತ್ತು. ನೋಡಿ, ವಿಶಾಲವಾದ ಕೆರೆ, ತಂಪಾದ ವಾತಾವರಣ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ತಂಪಾಗಿ ಗಾಳಿ ಬೀಸುತ್ತೆ. ಆರಾಮಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಫಿಶಿಂಗ್ ಕೂಡ ಮಾಡ್ತಾ ಇದ್ದಾರೆ ಲೋಕಲ್ ಅವರು.
ಓಂ.
ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಮುಂದೆ ಹೊರಟ್ವಿ. ಆ್ಯಕ್ಚುಲಿ ಅಲ್ಲಿ ಮುಂದೊಂದು ದೇವಸ್ಥಾನ ಇದೆ, ಅದು ನಮ್ಗೆ ಗೊತ್ತಿರಲಿಲ್ಲ. ಇಲ್ಲಿ ಬಂದವರು ಆ ದೇವಸ್ಥಾನಕ್ಕೆ ಹೋಗಿ ಹೋಗ್ತಾರಂತೆ.
ನೀರಿದ್ದು ಕುಡಿತೀಯ? ಮಳೆ ನೀರು ಕುಡಿ, ಚಲೋ ಆಯ್ತು.
ಸ್ವಚ್ಛವಾದ ವಾಟರ್, ಸ್ವಚ್ಛವಾದ ನೀರು.
ಬೋಟ್ ಇಲ್ಲಿ ಎಲ್ಲಿ ಬೋಟ್ ಇರ್ತದೆ?
ಮುಂದ್ಗಡೆ ಹೋದ ತಕ್ಷಣ ಅಲ್ಲಿ ಲೋಕಲ್ ಅವರು ಒಂದಷ್ಟು ಜನ ಎಲ್ಲ ಸಿಕ್ಕಿದ್ರು. ಅವರು ಇಲ್ಲಿ ಕೋಟೆ ಎಲ್ಲ ಇದೆ ಹೇಳ್ಕೊಂಡು ಹೋದ್ರು. ನಾವು ಸುಮಾರು ಸಲ ಇಲ್ಲಿ ಬಂದಿದ್ವಿ, ಬಟ್ ನಮಗೆ ಗೊತ್ತೇ ಇರಲಿಲ್ಲ ಅಲ್ಲಿ ಕೋಟೆ, ಹಳೆ ಕಾಲದ ಪ್ಲೇಸ್ ಎಲ್ಲ ಇದೆ ಅಂತ.
ನೋಡಿ, ಕೆಸರಿನಲ್ಲಿ ಕಮಲ.
ಈ ಕಡೆ ತುದಿಯಲ್ಲಿದ್ದೀವಿ ನಾವು. ಹಾಗೆ ಸುತ್ತಲೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಡ್ರೋನ್ ಹಾರಿಸಿದ್ದಾರೆ. ಡ್ರೋನ್ ವ್ಯೂ ಹೇಗೆ ಬರುತ್ತೆ ಅಂತ ನೋಡೋಣ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ.
ದೇವಸ್ಥಾನದಿಂದ ಈಚೆ ಬಂದು ಕೆರೆ ಎಂಡಿಗೆ ಈ ಕಡೆ ದಡಕ್ಕೆ ಬಂದ್ವಿ. ಇಲ್ಲಿ ಒಂದಷ್ಟು ಜನ ಗಾಡಿನೆಲ್ಲ ತೊಳೆಯೋದೆಲ್ಲ ಮಾಡ್ತಾಯಿದ್ರು. ಅಲ್ಲಿಂದ ಡ್ರೋನನ್ನು ಹಾರಿಸಿದ್ದೀವಿ, ನೋಡೋಣ ಹೇಗೆ ಬರುತ್ತೆ ಅಂತ. ಡ್ರೋನ್ ಕ್ಲಿಪ್ಪನ್ನು ಎಂಡಲ್ಲಿ ಹಾಕ್ತೀನಿ. ಮತ್ತೊಂದು ದೇವಸ್ಥಾನ ಇದ್ದ ಅದಲ್ಲೇ ಯುಕ್ತಾಳಿಗೆ ಹಶುವಾಗೋಯ್ತಂತ, ಅದಕ್ಕೆ ಏನಾದರೂ ತಿಂಡಿ ತಿನ್ನೋಕೆ ಹೊರಟಿದ್ದೀವಿ. ಬಿಸ್ಕೆಟ್ ಏನಾದ್ರು ಸಿಗುತ್ತಾ ನೋಡೋಣ ಅಂತ. ಹೌದಾ, ಇಲ್ಲೊಂದು ಅಂಗಡಿ ಇದೆ, ಹೋಗೋಣ. ನೋಡಿ, ಇಲ್ಲಿ ಕೆರೆಗೆ ಹೋಗೋಕೆ ದಾರಿ. ಆಮೇಲೆ ಇಲ್ಲಿ ಮತ್ತೊಂದು ದೇವಸ್ಥಾನ ಇದೆ. ಗುಡ್ನಾಪುರ ಕೆರೆಗೆ ಬಂದವರೆಲ್ಲ ಇಲ್ಲಿ ಹೋಗಿ ಹೋಗ್ತಾರಂತೆ. ಇಲ್ಲಿ ಒಂದು ದೇವಿ ದೇವಸ್ಥಾನ ಇದೆ ಅಂತೆ.
ನೀರು ತಂದಿಕ್ಕಾಗಿತ್ತು ನೀರು.
ನೀರು ಬನ್ನಿ, ಇಲ್ಲಿ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನಮ್ಗೆ ಗೊತ್ತೇ ಇರಲಿಲ್ಲ. ಇಲ್ಲೊಂದು ದೇವಿ ದೇವಸ್ಥಾನ ಇದೆ, ಹೋಗೋಣ.
ಮಳೆ ಬಂತು,
ಮಳೆ ಬರಲಿಲ್ಲ ಬಾ.
ಮನೆ ಮಳೆ ಬಂತು.
ಇಲ್ಲ, ಮಳೆ ಬಂತು, ಮಳೆ ಬಾ, ಕೈ ಕೊಡು.
ಅಂಬಿಲ ಬೇಕು.
ನೋಡಿ, ಇಲ್ಲೊಂದು ಕರಿಯಮ್ಮ ಮರಿಯಮ್ಮ ದೇವಸ್ಥಾನ ಇದೆ. ಶ್ರೀ ಕರಿಯಮ್ಮ ಮರಿಯಮ್ಮ ದೇವಸ್ಥಾನ. ಮಳೆ ಕೂಡ ಬಂತು.
ಮಳೆ ಬಂತು, ಮಳೆ ಬಂತು, ಮಳೆ ಬಂತು.
ಹ್ಞೂ ಹ್ಞೂ
ಅಮ್ಮ.
ಮೋಸ್ಟ್ಲಿ ಮಧ್ಯಾಹ್ನ ಪೂಜೆ ಮಾಡಿ ಲಾಕ್ ಮಾಡಿದ್ದಾರೆ. ಒಳಗಡೆಯಿಂದ ಹೇಗೆ ಕಾಣಿಸುತ್ತೆ, ಹೊರಗಡೆಯಿಂದ ನೋಡಿ ಲಾಕ್ ಆಗಿದೆ. ನಾವು ಹೋದಾಗ ಬಾಗಿಲು ಹಾಕ್ಕೊಂಡಿತ್ತು ದೇವಸ್ಥಾನ. ಹತ್ರನೇ ಇರ್ತಾರಂತ, ಬೇಕಾದರೆ ಪೂಜೆ ಮಾಡಿಸ್ಬೋದು, ಬಂದು ಮಾಡಿಕೊಡ್ತಾರೆ ಅಂತ ಹೇಳಿದ್ರು ಲೋಕಲ್ ಅವರು. ಆಮೇಲೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ದೀಪಕ್ ಅವರು ಕೆರೆ ಹತ್ರ ಡ್ರೋನ್ ಹರಿಸ್ತಾ ಇದ್ರು. ಇಲ್ಲಿ ಎರಡು ಅಂಗಡಿ ಇದೆ. ಯುಕ್ತಾಳಿಗೆ ಹಸಿವಾಯಿತು ಅಂತ ಹೇಳಿದ್ಲಲ್ಲ, ಸೊ ಬಿಸ್ಕೆಟ್ ತೊಗೊಳಕ್ಕೆ ಬಂದಿದ್ವಿ. ಹಾಗೆ ದೇವಸ್ಥಾನನೂ ವಿಸಿಟ್ ಮಾಡಿದ್ದಾಯಿತು. ಇವಾಗ ಮತ್ತೆ ರಿಟರ್ನ್ ಕೆರೆ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ಕೋಟೆ ಇದೆ, ಒಂದು ದೇವಸ್ಥಾನ ಇದೆ, ಪಾಳು ಬಿದ್ದಿದ್ದು ಅಂತ ಇದ್ ಹೇಳಿದ್ರು ಲೋಕಲ್ ಅವರು. ಸೊ ಅಲ್ಲಿ ಹೋಗಿ ನೋಡೋಣ ಅಂತ ಇದ್ದೀವಿ.
ಯಾಕಂದ್ರೆ ಮಳೆ ಬಂದ್ರೆ ಅದಕ್ಕೆ ಅರ್ಧ ವಾತೆ ಹಾಕೊಂಡಿದ್ದು ಬಾ.
ನೋಡಿ, ಇಲ್ಲೇ ಒಂದು ಕೋಟೆ ಇದೆ ಅಂತ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ.
ಯುಕ್ತಂಗ್ ರೇನ್ಕೋಟ್ ಹಾಕ್ಕೊಳ್ಳವು.
ಇಲ್ಲಿಂದ ಹತ್ರ ಆಗುತ್ತೆ, ನೋಡ್ಕೊಂಡು ಬರೋಣ.
ಇದೆ ಇಲ್ಲೇ ಇಷ್ಟೇ.
ಓ, ಇಷ್ಟೇ. ಇಲ್ಲೂ ಕೂಡ ಗೇಟ್ ಲಾಕ್ ಆಗಿರುತ್ತೆ. ಲೋಕಲ್ ಅವ್ರ ಹತ್ರ ಕೀ ಇರುತ್ತಂತೆ, ಅವ್ರು ಬಂದು ತೆಗೆದ್ಕೊಡ್ತಾರೆ. ಇಲ್ಲಿ ಹಳೆಯ ಕಾಲದ ಕದಂಬರ ಕಾಲದ ವೀರಭದ್ರ ದೇವಾಲಯ ಶಾಸನ ಮತ್ತು ಪುರಾತನ ನೆಲೆ ಅಂತ ಬೋರ್ಡ್ ಹಾಕ್ಕೊಂಡಿದೆ. ಸ್ತಂಭ ಶಾಸನ ಇದೆ. ಆಮೇಲೆ ಬನವಾಸಿ ಹೋಗೋಕೆ ಸುರಂಗ ಮಾರ್ಗ ಕೂಡ ಇತ್ತಂತೆ. ಇವಾಗ ಇದೆಯೋ ಇಲ್ಲೋ ಗೊತ್ತಿಲ್ಲ. ಅಲ್ಲಿ ಮುಂದ್ಗಡೆ ಲಾಕ್ ಮಾಡ್ಕೊಂಡಿದೆ, ನೋಡ್ತಾ ಇರ್ಬೋದು. ಅಲ್ಲಿ ಶಾಸನ ಇರೋ ಪ್ರಕಾರ ಈ ಗುಡ್ಡದ ಮೇಲೆ ಒಂದು ದೇವಸ್ಥಾನ, ವೀರಭದ್ರ ದೇವಾಲಯ ಇತ್ತು. ಹಾಗೆ ಕದಂಬರ ದೊರೆ ರವಿವರ್ಮ ಅವರ ಮನ್ಮಥನಿಗಾಗಿ ಒಂದು ದೇವಾಲಯ ನಿರ್ಮಿಸಿದ್ದಾರೆ ಅಂತ ಇತ್ತು. ಜೊತೆಗೆ ಇದು ಅರಮನೆ ಬಳಿ ರಾಣಿಯರ ಅಂತಃಪುರ ಮತ್ತು ಎರಡು ನರ್ತನ ಶಾಲೆಗಳು ಕೂಡ ಇತ್ತು ಅಂತ ಶಾಸನದಲ್ಲಿ ವಿವರಿಸಲಾಗಿದೆ. ಈಗ ಅವುಗಳ ಕುರುಹುಗಳನ್ನು ನೀವು ಇಲ್ಲಿ ನೋಡ್ಬೋದು ಅಷ್ಟೇ.
ಎಂತ ಪಂಜ ಇಲ್ಲಿ ಪೊಕ್ಕೆ ನೀನಾದ್ರು
ಬನವಾಸಿ ಕದಂಬರ ಕಾಲದ ಮರ ಮಾವಿನ.
ಇದೆಂತ ಕೆಂಪು ಇದಂತ ಒಂಥರ ಆರೆಂಜ್ ಆರೆಂಜ್ ಕಾಣಿಸ್ತಿದ್ದಪ್ಪ ಎಲ್ಲೋ ಎಲ್ಲೋ.
ಯುಕ್ತ ಅಲ್ಲೇರು
ಅದು ಆಟ ಆಡ್ತಿದ್ದು ಅಲ್ಲಿ.
ಮಾವಿನ ಬೇಕಾ? ತಗೋ.
ಇವಾಗ ಅದ್ರಲ್ಲಿ ತಿನ್ನಾಡ, ಅದ್ರಲ್ಲಿ ಹುಳ ಇರ್ತು, ಅಮ್ ತಿಂದ್ಬಿಡ್ತು.
ನೋಡಿ, ಇದೇ ಕೋಟೆ, ಗುಡ್ನಾಪುರದಲ್ಲಿರೋ ಹಳೆ ಕಾಲದ ಕೋಟೆ, ಕದಂಬರ ಕಾಲದ್ದು. ಇಲ್ಲಿಂದನೇ ಜ್ಯೋತಿನ ತಗೊಂಡೋಗ್ತಾರಂತೆ ಬನವಾಸಿಗೆ. ಮಧುಕೇಶ್ವರ ದೇವಸ್ಥಾನ ಉಂಟಲ್ಲ ಅಲ್ಲಿ. ಇಲ್ಲಿ ಹಳೆ ಕಾಲದ ಕುರುಹುಗಳೆಲ್ಲ ಇದೆ. ಈ ಕೋಟೆ ಎಲ್ಲ ಬಿದ್ದೋಗಿರೋದು, ಅವಶೇಷಗಳು ಎಲ್ಲ ಇದೆ. ಯುಕ್ತ, ಹಲೋ ಸರ್ಕಸ್ ಕಂಪ್ನಿ. ಇಲ್ಲಿಂದ ಸುರಂಗ ಮಾರ್ಗ ಕೂಡ ಇದೆಯಂತೆ ಬನವಾಸಿಗೆ. ನೋಡಿ, ಲಾಕ್ ಮಾಡಿಟ್ಟಿದ್ದಾರೆ. ಲೋಕಲ್ ಅವರ ಪರ್ಮಿಷನ್ ತಗೊಂಡು ಇಲ್ಲಿ ಬರಬೇಕು. ಇಲ್ಲಿ ಆ್ಯಕ್ಚುಲಿ ಕ್ಲೋಸ್ ಮಾಡಿಟ್ಟಿದ್ದಾರೆ ಗೇಟನ್ನು. ತುಂಬ ಬ್ಯೂಟಿಫುಲ್ ಆಗಿದೆ ಈ ಕೋಟೆ, ನೋಡಿ ಸಖತ್ತಾಗಿದೆ. ನೋಡಿ, ಇಲ್ಲೊಂದು ತೊಟ್ಟಿ ಇದೆ, ಹಾಗೆ ಇಲ್ಲೊಂದು ಕಂಬ ಇದೆ. ಇದ್ರ ಮೇಲ್ಗಡೆ ಏನೇನೋ ಬರ್ಕೊಂಡಿದೆ. ಹೇಳಿರೋ ಡೀಟೇಲ್ಸ್ನೆಲ್ಲ ಇಲ್ಲಿ ಬರ್ಕೊಂಡಿದೆಯಂತೆ. ಅದನ್ನು ಕನ್ನಡದಲ್ಲಿ ಕೂಡ ಒಂದು ಬರೆದು ಬೋರ್ಡನ್ನು ಹಾಕಿದ್ದಾರೆ. ಸ್ಥಳ ಮಾತ್ರ ತುಂಬಾನೇ ಚೆನ್ನಾಗಿದೆ. ಬೈ ಚಾನ್ಸ್ ಇಲ್ಲಿ ಬಂದರೆ ನೀವು ನೋಡಿಕೊಂಡು ಖುಷಿ ಪಡ್ಬೋದು. ಜೊತೆಗೆ ಯಾವುದೇ ಕುರುಹುಗಳನ್ನು ನಾಶಪಡಿಸದೆ ಆರಾಮಾಗಿ ನೋಡ್ಕೊಂಡು ಹೋಗಿ. ಪುರಾತನ ಕಾಲದ ಅವಶೇಷಗಳನ್ನು ನಮ್ಮ ಮುಂದಿನ ಜನ್ರೇಷನ್ಗೂ ನೋಡೋಕ್ಕೆ ಅವಕಾಶ ಮಾಡ್ಕೊಳ್ಳೋಣ ಅಲ್ವಾ. ಓವರ್ ಆಗಿ ಡ್ರೋನ್ ವ್ಯೂ ಹೇಗೆ ಬಂದಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.